ಕಾಮ್ರೇಡ್ಗಳು ಮತ್ತು ಅಯ್ಯಪ್ಪನೇ ಸಾಕ್ಷಿ, ಅಯ್ಯಪ್ಪನೇ ಶಿಕ್ಷೆ ಕೊಡಬೇಕು.
ಬರ್ತೀವಿ ಸ್ವಾಮಿ,
ಒಂದು 10 ನಿಮಿಷ ನಮಗೆ ಮಾಲೆ ಹಾಕೊಂಡು ಕಣ್ಣೀರು ಬಂತು ಸ್ವಾಮಿ, ಆ ಥರ ಮಾತಾಡಿದ್ರು.
ಆಟೋ ಚಾಲಕನ ಮೇಲೆ ಹಲ್ಲೆ ಮಾಡಿದ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ. ಅಯ್ಯಪ್ಪ ಮಾಲಧಾರಿಯಾಗಿದ್ದ ಆಟೋ ಚಾಲಕ ರಾಂಗ್ ರೂಟ್ನಲ್ಲಿ ಬಂದಿದ್ದ. ಜಾಲಹಳ್ಳಿಯಿಂದ ಕಾವಲ್ ಭೈರಸಂದ್ರ ಕಡೆ ದೇವಸ್ಥಾನಕ್ಕೆಂದು ತೆಂಗಿನಕಾಯಿ ತುಂಬಿಕೊಂಡು ಬರ್ತಿದ್ದ ಚಾಲಕ ರಾಂಗ್ ರೂಟ್ನಲ್ಲಿ ಬಂದ ಆಟೋ ಚಾಲಕನಿಗೆ ದಂಡ ಹಾಕೋದು ಬಿಟ್ಟು ಹಲ್ಲೆ ಮಾಡೋದು ಎಷ್ಟು ಸರಿ? ಕಿವಿಯಲ್ಲಿ ರಕ್ತ ಬರುವಂತೆ ಹೊಡೆಯೋ ಅಧಿಕಾರ ಕೊಟ್ಟವರು ಯಾರು ಸ್ವಾಮಿ?
ಮರ್ಯಾದೆನ ಕೊಡ್ತಾ ಇರೋದು, ಮರ್ಯಾದೆನ ಕೊಡ್ತಾ ಇರೋದು ಸ್ವಾಮಿ, ಮರ್ಯಾದೆನ ಕೊಡ್ತಾ ಇರೋದು. ಬೀಗ ಏನು ಕೊಡ್ಬೇಕು ಸ್ವಾಮಿ? ಬೀಗ ಏನು ಕೊಡ್ಬೇಕು? ಬೀಗ ಏನು ಕೊಡ್ಬೇಕು ಸ್ವಾಮಿ? ನಾನು ನಿಮ್ಮ ಹತ್ರ ಏನು ಕೇಳಿಲ್ಲ. ಬೀಗ ಏನು ಕೊಡ್ಬೇಕು? ಬೀಗ ಏನು ಕೊಡ್ಬೇಕು ಸ್ವಾಮಿ? ನಾನು ಬೀಗ ಏನು ಕೊಡ್ಬೇಕು ಸ್ವಾಮಿ? ನಾನು ಬೀಗ ಏನು ಕೊಡ್ಬೇಕು ಸ್ವಾಮಿ? ಅವ್ರು ನೋಡಿ ಸ್ವಾಮಿ, ಸುಮ್ನೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾವ್ರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾವ್ರೆ ನೋಡಿ ಸ್ವಾಮಿ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನೇನು ಜಾಸ್ತಿ ಆಯ್ತು ಸ್ವಾಮಿ, ಎಲ್ಲೂ ಬೈಲಿಲ್ಲ ಸ್ವಾಮಿ. ನಾನು ಮಾಲೆ ಹಾಕಿದ್ದೀನಿ, ಮಾಲೆ ಹಾಕಿದ್ದೀನಿ ನೋಡಿ, ನೋಡಿ ಸ್ವಾಮಿ, ಅವರು ಮಾಲೆ ಹಾಕಿದ್ದೀನಿ, ಮಾಲೆ ಹಾಕಿದ್ದೀನಿ ನೋಡಿ ಸ್ವಾಮಿ, ಅವರು ಮಾಲೆ ಹಾಕಿದ್ದೀನಿ, ಮಾಲೆ ಹಾಕಿದ್ದೀನಿ. ಏನ್ ಬೈದೆ ಸ್ವಾಮಿ ನಾನು ನಿನ್ನ? ಏನ್ ಬೈದೆ? ಏನ್ ಬೈದೆ? ಏನ್ ಬೈದೆ ಸ್ವಾಮಿ? ನಾನು ಏನು ಬೈದಿಲ್ಲ ಸ್ವಾಮಿ. ಮಾಲೆ ಹಾಕಿರೋರು ಏನು ಮಾತಾಡಿಲ್ಲ ಸ್ವಾಮಿ, ನನ್ನ ಹತ್ರ ಏನು ಮಾತಾಡಿಲ್ಲ, ಯಾರು ಅಂದಿಲ್ಲ ಸ್ವಾಮಿ. ನಾನ್ ಮಾಲೆ ಹಾಕಿದೀನಿ ಸ್ವಾಮಿ, ಅಂದ್ಬಿಡ್ತೀನ ಸ್ವಾಮಿ. ನೋಡ್ರಿ ಅವರು.
ಸದ್ಯ ಚಾಲಕ ಮತ್ತು ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಪೊಲೀಸ್ ಸಿಬ್ಬಂದಿಯ ಈ ರೀತಿಯ ವರ್ತನೆಗೆ ಹಿಡಿಶಾಪ ಹಾಕ್ತಿರೋ ಸಾರ್ವಜನಿಕರು. ಹೆಬ್ಬಾಳದ ಭದ್ರಪ್ಪ ಲೇಔಟ್ನ ರೈಲ್ವೆ ಗೇಟ್ ಬಳಿ ಘಟನೆ.
ಈಗ ಮಾದಾವರದಿಂದ ನಾನು ಎಳ್ನೀರು ಲೋಡ್ ಮಾಡಿಕೊಂಡು ಎಲ್ಲಿಗೆ ಕವಲ್ ಬೈಸ್ ಅಂದ್ರೆ ಹೋಗ್ತಾಯಿದ್ದೆ ಸ್ವಾಮಿ. ನಾನು ಯಾವ ರೂಟಲ್ಲಿ ಬಂದೆ ಅಂದರೆ ಹಿಂಗೆ ಜಾಲಹಳ್ಳಿ ವಿಲೇಜ್ ಮೇಲೆ ಬಂದು ಜಾಲಹಳ್ಳಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹಂಗಾಸಿ ಬಂದು ನಾನು ಇಲ್ಲಿ ಭದ್ರಪ್ಪ ಲೇಔಟು ರೈಲ್ವೆ ಗೇಟ್ ಐತಲ್ಲ ಅಲ್ಲಿ ಯೂ ಟರ್ನ್ ಮಾಡಿಕೊಂಡು ನಾನು ಸ್ಟ್ರೈಟ್ ಹೋಗಬೇಕಿತ್ತು. ನಾಗಶೆಟ್ಟಹಳ್ಳಿ ಕಾವಲ್ ಬೈಸ್ ಅಂದರೆ ಹಂಗೆ ಹೋಗ್ಬೇಕಾದ್ರೆ ಏನು ಮಾಡಿದ್ರು ಅವರು ಪೊಲೀಸರು, ಎಲ್ಲ ಗಾಡಿಗಳು ಹೋಗ್ತಾಯಿದ್ವು. ಎಲ್ಲ ಗಾಡಿಗಳು ಹೋಗ್ತಾ ಇರಬೇಕಾದ್ರೆ ನಾನು ಪಾಸ್ ಆಗಿಬಿಟ್ಟೆ. ಜಸ್ಟ್ ಪಾಸ್ ಆಗಿದ್ದಷ್ಟೇ ಅವ್ರನ್ನ, ನಾನು ಫುಲ್ಲು ಪಾಸು ಆಗಲಿಲ್ಲ, ಹೋಗ್ಲೂ ಇಲ್ಲ, ಇನ್ನು ಪಾಸ್ ಆಗಿದ್ದಷ್ಟೇ. ಬಂದು ಪೊಲೀಸರು ಇಟ್ಕೊಂಡು ಹಂಗೆ ಗಾಂಚಲಿನ ಹಂಗೆ ಹಿಂಗೆ ಅಂದರು. ಸ್ವಾಮಿ ಗಾಂಚಲಿ ಅದು ಇದು ಮಾತಾಡಬೇಡಿ ಸ್ವಾಮಿ, ಹೇಳ್ರಿ ನಿಲ್ಲಿಸ್ಬಿಡ್ತೀನಿ, ಸೈಡ್ಗೆ ಹಾಕ್ಬಿಡ್ತೀನಿ, ಇಲ್ಲ ನೀವು ಹೇಳಿ ಅಂತ ಹೇಳಿದೆ. ಅವ್ರು ಇಟ್ಕೊಂಡು ಹಂಗೆ ಹಿಂಗೆ ಕೆಟ್ಟ ಕೆಟ್ಟ ಮಾತುಗಳು, ಅಮ್ಮ ಅಕ್ಕ ಅಂತ ಏನೇನೋ ಮಾತಾಡಿ ಅವರು ಅವರಷ್ಟು ಅವರೇ ನಿಮಗೆಲ್ಲ ವಿಜುವಲ್ಸ್ ಕೊಟ್ಟಿದ್ದೀನಿ ನಾನು, ಅದರಲ್ಲಿ ನೋಡಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಹೊಡೆದು ಪೊಲೀಸರು ಅವರಿಬ್ಬರು, ಅಲ್ಲೊಬ್ಬರು ಸುಮಾರು ಒಂದು 10 to 15 ಮೀಟ್ರಲ್ಲಿ ಒಬ್ಬರು ನಿಂತಿದ್ರು. ಇವ್ರು ನನ್ನ ಹತ್ರ ಮಾತಾಡ್ತಾಯಿದ್ರು. ಅವ್ರು ಅಲ್ಲಿಂದ ಬಂದವರೆ ಮಕ್ ಮಕ್ ಹೊಡೆದು ಕಿವಿಲೆಲ್ಲ ಇಲ್ಲೆಲ್ಲ ಗಾಯ ಮಾಡಿ ಇಲ್ಲೆಲ್ಲ ಕೈಗಳೆಲ್ಲ ಎಳೆದಾಡಿ ಅವರು ಹೊಡೆದವ್ರೆ. ಒಳಗೊಳಗೆ ಪೇಯ್ನ್ ಇದೆ ಸ್ವಾಮಿ, ಮಾಲೆನೆಲ್ಲ ಎಳೆದಾಕಿ ನಾವು ಹೇಳ್ತಾ ಇದೀವಿ ಸ್ವಾಮಿ, ಮಾಲೆ ಹಾಕಿದ್ದೀವಿ ನಾವು, ನಮಗೆಲ್ಲ ಕೆಟ್ಟ ಮಾತು ಮಾತಾಡಲ್ಲ ಯಾವುದೇ ರೀತಿ. ನಾವು ಬಂದಿರೋದು ಅಫೆನ್ಸ್, ತಪ್ಪು ಮಾಡಿದ್ದೀನಿ, ಬಂದಿಲ್ಲ, ಎಲ್ಲ ಬಂದ್ವು ನಾನು ಬಂದೆ, ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ, ಎಕ್ಸ್ಕ್ಯೂಸ್ ಕೇಳ್ತಾ ಇದ್ದೀನಿ ನಾನು, ಬಿಟ್ಬಿಡಿ ಸ್ವಾಮಿ ಅಂತ ಕೇಳಿದ್ರೆ ಅವ್ರು ಇಟ್ಕೊಂಡು ಹೊಡೆದು ಹೆಂಗೆಲ್ಲ ಮಾಡಿ. ಅವರ ಸಿಂಗಲ್ ಸ್ಟಾರ್ ಇದ್ದರು ಅವರು, ಸಿಂಗಲ್ ಸ್ಟಾರ್ ಇದ್ದರೆ ಸಿಂಗಲ್ ಸ್ಟಾರೂ ಅವ್ರ ಕಡೆನೇ, ನಮ್ಮ ಕಡೆ ಒಂದು ಸ್ವಲ್ಪನೂ ಯೋಚನೆ ಮಾಡ್ತಾಯಿಲ್ಲ. ನಾವು ಮಾಲೆ ಹಾಕಿದ್ದೀವಿ ಸ್ವಾಮಿ ಅಂದ್ರೂ ಎಳೆದಾಡಿ ಹೊಡೆದು ಎಲ್ಲ ಮಾಡಿ ನಮ್ಮ ಮಾವರ್ಗೂ ನನಗೂ ಇಬ್ರಿಗೂ ಎಳೆದು ಹೊಡೆದು ಎಳೆದಾಡಿ ಕರ್ತವ್ಯ ದುರುಪಯೋಗ ಮಾಡಿಕೊಂಡ್ರು ಅದು ನನಗೆ ಐಡಿಯಾ ಇಲ್ಲ ಸ್ವಾಮಿ. ಬಟ್ ಅವ್ರು ಮಾಡಿರೋದು ನಮ್ಮ ಮೇಲೆ ತಪ್ಪು ಸ್ವಾಮಿ. ನಾವು ನಿಲ್ಲಿಸ್ಬಿಟ್ವಿ ಸ್ವಾಮಿ. ನಾವು ಗಾಡಿ ನಿಲ್ಸಿದ ತಕ್ಷಣ ಒಳಗೆಲ್ಲ ಕೈ ಹಾಕಿ ಗಾಡಿ ಕೀ ಎಲ್ಲ ಕಿತ್ಕೊಂಡು ಗಾಡಿ ಕೀ ಪಂಚಲ್ಲೆಲ್ಲ ಹೊಡೆದು ನಮಗೆ ತುಂಬ ಜಾಸ್ತಿ ಸಮಸ್ಯೆ ಮಾಡಿದ್ರು.
ನೋವಾಗಿದೆ.
ನೋವಾಗಿದೆ ಸ್ವಾಮಿ ನನಗೆ.
ಮೇಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾ?
ಹೌದು ಸ್ವಾಮಿ, ಜರುಗಿಸ್ಬೇಕು ಸ್ವಾಮಿ. ನಾವೇನು ಹೆಂಗ ನಾವು ಯೂತ್ ಸ್ವಾಮಿ, ನಾವು ಯೂತ್ ಮೇಲೇ ಹಿಂಗೆ ಮಾಡ್ತಾರೆ ಅಂದರೆ ವಯಸ್ಸಾಗಿರೋನ್ ಮೇಲೆ ದರ್ಪ ತೋರಿಸಲ್ಲ ಸ್ವಾಮಿ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಗಾಡೀಲಿ ಹೋಗ್ತಾ ಇರೋರು ನಮಗೇನೆ ಇಷ್ಟು ತೊಂದರೆ ಮಾಡಿದ್ರು ಅಂದರೆ ಅವ್ರು ನಿಂತ್ಕೊಂಡವ್ರು ಸ್ವಾಮಿ, ಅವ್ರ ಕೆಲಸ ಅವ್ರು ಮಾಡಲಿ, ಅವ್ರಿಗೆ ನಾವು ಅಡ್ಡಿ ಮಾಡಲಿಲ್ಲ. ಬಟ್ ನಮ್ಗೆ ನಿಲ್ಲಿಸ್ಬಿಟ್ಟು ಫೈನ್ ಹಾಕಿದ್ರು ನಾವು ಫೈನ್ ಕಟ್ಬಿಟ್ಟು ಹೋಗ್ತಿದ್ವಿ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಎಳೆದಾಡಿ ಹೊಡೆದು ಅವೆಲ್ಲ ಮಾಡಿ ತಪ್ಪು.
ಬೈದು.
ಹಾಂ, ಬೈದರು ಸ್ವಾಮಿ, ಚೆನ್ನಾಗಿ ಬೈದರು. ಅಮ್ಮ ಹಂಗೆ ಹಿಂಗೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದ್ವಿ ಸ್ವಾಮಿ. ನನ್ನ ಮಾಲೆನೆಲ್ಲ ಹಿಡ್ಕೊಂಡು ಎಳೆದಾಡಿ ಅವರು ಏನೋ ನಮಗೆ ಏನು ಹಿಂದೂ ಧರ್ಮದಲ್ಲಿರೋರ್ಗೆ ಬೆಲೆನೇ ಇಲ್ವೇನೋ ಆ ಥರ ಬಳಸ್ಕೊಂಡ್ಬಿಟ್ರು ಸ್ವಾಮಿ ನಮ್ಮನ್ನ. ಒಂದು 10 ನಿಮಿಷ ನಮಗೆ ಮಾಲೆ ಹಾಕೊಂಡು ನಮಗೆ ಕಣ್ಣೀರು ಬಂದ್ಬಿಡ್ತು ಸ್ವಾಮಿ. ಆ ಥರ ಮಾತಾಡ್ಬಿಟ್ರು ಅಲ್ಲಿ ಜಾಸ್ತಿ. ನನ್ನ ಯಾರ ಹತ್ರನೂ ಆ ಥರ ಅನ್ನಿಸ್ಕೊಂಡಿಲ್ಲ ಸ್ವಾಮಿ. ನಾನು ಒಬ್ಬ ಒಂದು ನನ್ನ ಕೆಲಸ ಆಯಿತಾ ನಾನು ಆಯಿತಾ ಅಂತ ಹಿಡ್ಕೊಂಡು ಎಳೆದಾಡ್ಬಿಟ್ರು ಸ್ವಾಮಿ, ಜಾಸ್ತಿ ಎಳೆದಾಡ್ಬಿಟ್ರು. ನನಗೆ 10 ಜನದಲ್ಲಿ ನನ್ನ ಮಾಲೆ ಹಾಕ್ಕೊಂಡಿದ್ದೀನಿ, ನನ್ಗೆ ಒಂಥರ ಸಖತ್ ಸಫರ್ ಆಗ್ತಾಯಿದೆ ಸ್ವಾಮಿ. ದೂರು ಕೊಡ್ತೀನಿ ಸ್ವಾಮಿ, ಎಲ್ಲನ್ನ ಹೋಗಿ ದೂರು ಕೊಡು ಅಂದ್ರು ಕೊಡ್ತೀನಿ ಸ್ವಾಮಿ. ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಸ್ವಾಮಿ. ನನ್ನ ತಪ್ಪು ಮಾಡಿದರೆ ಅಲ್ಲಿ ಕ್ಯಾಮ್ರಾಗಳಿರುತ್ತೆ ಸ್ವಾಮಿ. ತಪ್ಪು ಮಾಡಿದರೆ ನನಗೇನು ಫೈನ್ ಹಾಕ್ತಾರೋ, ನನಗೇನು ಶಿಕ್ಷೆ ಕೊಡ್ತಾರೋ ನಾನು ರೆಡಿ ಇದ್ದೀನಿ ಸ್ವಾಮಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. 2026-27ನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ. BNR Public School, Babanna Layout, Mallasandra, T Dasarahalli, Bengaluru. ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿ ಅಂತೆ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ 5 ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ 625ಕ್ಕೆ 622 ಪಡೆದು ರಾಜ್ಯಕ್ಕೆ 4ನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.